ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಗೃಹ ಸಚಿವರಾದ ಪರಮೇಶ್ವರವರನ್ನು ವೈಯಕ್ತಿಕವಾಗಿ ಬಿಜೆಪಿ ಕಾರ್ಯಕರ್ತರು ಟೀಕೆ ಹಾಗೂ ನಿಂದಿಸುವುದನ್ನು ಈ ಕೂಡಲೇ ನಿಲ್ಲಿಸಬೇಕು, ಇಲ್ಲವಾದಲ್ಲಿ ನಿಮ್ಮ ಮನೆಗೆ ಮುತ್ತಿಗೆ ಹಾಕುತ್ತೇವೆ ಎಂದು ಎಚ್ಚರಿಸಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ ಅವರು ಮಾತನಾಡಿ, ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸುವಾಗ ನ್ಯಾಯಬದ್ಧವಾಗಿ ಪ್ರತಿಭಟನೆ ನಡೆಸಿ ಅದನ್ನು ಬಿಟ್ಟು ನಮ್ಮ ಕಾಂಗ್ರೆಸ್ ನಾಯಕರ ವೈಯಕ್ತಿಕ ವಿಚಾರದ ಬಗ್ಗೆ ಟೀಕೆ ಮಾಡುವುದನ್ನು ತೀವ್ರವಾಗಿ ಖಂಡಿಸುತ್ತೇವೆ, ಇಲ್ಲವಾದಲ್ಲಿ ನಿಮ್ಮ ಮನೆಗೆ ಮುತ್ತಿಗೆ ಹಾಕುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಇಷ್ಟೇ ಏನೋ ಬಿಜೆಪಿಯ ಸಂಸ್ಕೃತವನ್ನು ಇಟ್ಕೊಂಡಿರ್ತಕ್ಕಂಥವ್ರು ಇವತ್ತು ಪಕ್ಷದ ನಾನು ರಾಜಕಾರಣ ಮಾಡ್ತೀನಿ, ನನ್ನ ಬಗ್ಗೆ ಎಷ್ಟಾದ್ರು ಮಾತಾಡಲಿ. ಆದರೆ ಜಿ ಪರಮೇಶ್ವರಪ್ಪ ಏನು ಗೃಹ ಸಚಿವರಾಗಿ ಯಾವ ರೀತಿಯಾಗಿ ಕೆಲಸವನ್ನು ಮಾಡ್ತಾರೆ ಅಂತ ನೋಡ್ತಾ ಇದ್ದಾರೆ. ಅವರ ಬಗ್ಗೆ, ಅವ್ರ ಮಕ್ಕಳ ಬಗ್ಗೆ ಮಾತನಾಡ್ತಕ್ಕಂಥ ಯೋಗ್ಯತೆ ಇವರಿಗಿದೆಯಾ? ಅದೇ ರೀತಿಯಾಗಿ ಸಿದ್ದರಾಮಯ್ಯ ಖಾನ್ ಅಂತ ಹೆಸರಿಡೋದಕ್ಕೆ ಇವರೇನಾದ್ರೂ ಅವರ ತಂದೆ ಅಥವಾ ಅವರ ಅಪ್ಪ ಅಥವಾ ಸಂಬಂಧಿಕರ ಅಥವಾ ಡಿ ಕೆ ಬೋಸುಡಿಕೆ ಅಂತಿರಲ್ಲ, ನಿಮಗೆ ತಾಕತ್ತಿದ್ರೆ ಡಿ ಕೆ ಹತ್ರ ಹೋಗಿ ನಿಲ್ಲಕ್ಕೆ ನಿಮ್ಗೆ ಶಕ್ತಿ ಇದೆಯಾ? ಮೂರ್ಖತನವನ್ನ ಮಾಡೋದನ್ನ ಬಿಟ್ಟು ನಾವು ಇನ್ನು ಮುಂದೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ ಬಿಜೆಪಿ ಅವರೇ. ಇನ್ನು ಮುಂದೆ ನೀವೇನಾದ್ರೂ ನಮ್ಮ ಪಕ್ಷದ ನಾಯಕರ ಬಗ್ಗೆ ಈ ತರ ಪದವನ್ನ ಬಳಸಿದ್ರೆ ನಿಮ್ಮ ಜಿಲ್ಲಾ ಬಿಜೆಪಿಯ ನಾಯಕರ ಮನೆ ಮತ್ತು ಕಾರ್ಯಕರ್ತರ ಮನೆಗೆ ಮುತ್ತಿಗೆ ಹಾಕ್ತೇವೆ. ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಪಾಠವನ್ನ ಕಲಿಸುವಂತ ಕೆಲಸವನ್ನ ನಮ್ಮ ಪಕ್ಷ, ನಮ್ಮ ನಾಯಕರು, ನಮ್ಮ ಕಾರ್ಯಕರ್ತರು ಮಾಡೇ ಮಾಡ್ತೇವೆ ಅಂತಕ್ಕಂಥ ವಿಚಾರ ಹೇಳಿ.
ಅವ್ನು ಯಾರೋ ಇಲ್ಲಿ ಪರಮೇಶ್ವರ್ ಬಗ್ಗೆ ಮಾತಾಡ್ದ, ಅವನಿಗೆ ಅವನಿಗೆ ಬಂಧನಕ್ಕೊಳಗಾಗಿದ್ದಾನೆ, ಅವನ್ನ ಪೊಲೀಸ್ನವರು ಒಳ್ಳೆ ಕ್ರಮ ತಗೊಂಡಿದ್ದಾರೆ, ನಾವು ಸ್ವಾಗತ ಮಾಡಬೇಕಾಗತ್ತೆ. ಆದರೆ ಸಿದ್ದರಾಮಯ್ಯನವ್ರ ಬಗ್ಗೆ ಸಿದ್ದರಾಮುಲ್ಲಾ ಖಾನ್ ಅಂತೇಳಿ ಹಿಂದಿನಿಂದಲೂ ಮಾತಾಡ್ತಾ ಬಂದ ಒಬ್ಬ ಈ ಜಿಲ್ಲೆಯ ರಾಜಕಾರಣಿ, ಅವನ್ನ ಮನೆಗೆ ಕಳಿಸಿದೀವಿ, ಅವನ್ನ ಮನೆಗೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡಿದೀವಿ. ಆದ್ರೆ ಶಾಶ್ವತವಾಗಿ ಮನೆಗಿರ್ಬೇಕು ಅಂತೇಳಿ ನಾವು ಇವತ್ತು ಈ ಸಂದರ್ಭದಲ್ಲಿ ಹೇಳ್ಬೇಕಾಗಿದೆ.
ಯುವ ಮೋರ್ಚಾದ ಅಧ್ಯಕ್ಷ, ಬಿಜೆಪಿಯ ಯುವ ಮೋರ್ಚಾದ ಏನು ಗೂಂಡಾ ಸಂಸ್ಕೃತಿಯನ್ನ ಪ್ರದರ್ಶನ ಮಾಡಿದ್ರು, ಅವರನ್ನ ಈ ಒಂದು ಪೊಲೀಸ್ ನೈತಿಕ ಗಿರಿಯನ್ನ ಅವರ ಕೈಗೆ ಯಾರು ಕೊಟ್ಟಿದ್ದು ಅನ್ನೋದನ್ನ ನಾವು ಮೊದಲನೇದಾಗಿ ಪ್ರಶ್ನೆ ಮಾಡಬೇಕಾಗ್ತದೆ. ಯಾಕೆಂದ್ರೆ ನಾವೆಲ್ಲ ಏನು ಸಂವಿಧಾನದ ಅಡಿಯಲ್ಲಿ ನಾವು ಬದುಕಿ ಬಾಳ್ತಾ ಇದ್ದೇವೆ, ಇಲ್ಲಿ ನಮ್ಮನ್ನ ಒಡೆದು ಆಳೋದನ್ನ ಅವರು ಮಾಡ್ತಾ ಇದ್ದಾರೆ.
ಹಿರಿಯಣ್ಣನ ಚಾಳಿ ಮನೆ ಮಂದಿಗೆಲ್ಲ ಅನ್ನೋಂಗೆ ನಾವೊಂದಿಲ್ಲ ಹಿರಿಯಣ್ಣ ಅಂತೇಳಿ ಬಿಜೆಪಿ ಅವರು ಅನ್ಕೊಂಡಿದ್ರೆ ಸಿ ಟಿ ರವಿಯ ಅವರ ಅವರ ಹಿರಿಯಣ್ಣ ಅಂತ. ಆತ ಹೆಂಗ್ ಮಾತಾಡ್ತಾನ ಕೆಳಗಿನವರು ಕೂಡ ಅದನ್ನೇ ಮಾತನಾಡೋದ್ ಕಲ್ತಿದ್ದಾರೆ. ಮೊದಲು ಹಿರಿಯಣ್ಣ ಬಾಯಿ ಮುಚ್ಕೊಂಡ್ರೆ ಅವನಿಗೆ ಗೌರವ ಬರ್ತದೆ, ಮತ್ತೆ ಉಳಿದವರು ಕೂಡ ಒಳ್ಳೆಯ ಸಂಸ್ಕಾರವನ್ನ ಬೆಳೀತಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ನಾವಾಗ್ಲಿ ಅವರಷ್ಟೇ ಅಲ್ಲ, ನಾವಾಗ್ಲಿ ಕೂಡ ಬೇರೆ ಯಾರ ಬಗ್ಗೆಯೂ ಕೂಡ ಅಗೌರವವಾಗಿ ಮಾತನಾಡಬಾರ್ದು. ನಮ್ಮ ಪಕ್ಷದ ಬಹುತೇಕ ನಾಯಕರು ಕಾರ್ಯಕರ್ತರು ಅಗೌರವ ನಡ್ಕೊಳೋದಿಲ್ಲ. ಅದರಿಂದಾಗಿಯೇ ಕಾಂಗ್ರೆಸ್ ಪಕ್ಷ ನೂರ ಇಪ್ಪತ್ತೈದು ವರ್ಷದಿಂದ ಈ ದೇಶದಲ್ಲಿ ಉಳಿದಿದೆ. ಚುನಾವಣೆಯಲ್ಲಿ ಒಮ್ಮೆ ಗೆಲ್ತೀವಿ ಸೋಲ್ತೀವಿ ಬೇರೆ ಪ್ರಶ್ನೆ, ಆದ್ರೆ ಇಡೀ ಪ್ರಪಂಚದ ಬಹುದೊಡ್ಡ ಹಳೆಯ ಹಿರಿಯ ಪಕ್ಷವಾಗಿ ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿದೆ.
ಯಾವ್ದು ಮುಕ್ತವನ್ನಾಗಿ ಮಾಡಿದ್ದಾರೆ ಈ ಜಿಲ್ಲೆಯನ್ನ? ಬಿಜೆಪಿ ಮುಕ್ತವಾದಂತಹ ಜಿಲ್ಲೆಯನ್ನಾಗಿ ಈ ಜಿಲ್ಲೆಯ ಮತದಾರರು ಅವರಿಗೆ ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. ಆದ್ರೂ ಬಿಜೆಪಿ ಅವರಿಗೆ ಕೆಟ್ಟರು ಬುದ್ಧಿ ಬರ್ಲಿಲ್ಲ ಅನ್ನೋ ಹಾಗೆ ಅಧಿಕಾರ ಕಳ್ಕೊಂಡ್ರು ಸಹ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಮತ್ತೆ ಬಿಹಾರದಲ್ಲಿ ತಮ್ಮ ಚುನಾವಣೆಯ ಒಂದು ಸರ್ಕಾರದ ತಂತ್ರವನ್ನ ಉಪಯೋಗಿಸ್ಕೊಂಡು ಕೋರ್ಟನ್ನ ಕೊಂಡುಕೊಳ್ಳುವುದರ ಮೂಲಕ ಮತ್ತೆ ಚುನಾವಣೆಯಲ್ಲಿ ಅಕ್ರಮವನ್ನು ಮಾಡುವುದರ ಮೂಲಕ ಗೆದ್ರು ಸಹ ಗೆದ್ದ ಮೇಲೆ ಅವರಿಗೆ ಇನ್ನಷ್ಟು ಅಹಂಕಾರ ಜಾಸ್ತಿ ಆಗಿದೆ. ಆದ್ರಿಂದ ತಮ್ಮ ಮಾನವೀಯತೆಯನ್ನ ಮರೆತು ನಮ್ಮ ನಾಯಕರುಗಳನ್ನ ಅವಹೇಳನಕಾರಿಯಾಗಿ ಮಾತಾಡುವಂತಹ ಪ್ರವೃತ್ತಿಯನ್ನ ಮತ್ತೆ ಪ್ರಾರಂಭವನ್ನು ಮಾಡಿದ್ದಾರೆ. ಬಹುಶಃ ಅವರಿಗೆ ಇಷ್ಟು ಬುದ್ಧಿ ಕಲಿಸಿರೋ ಸಾಕಾಗಿಲ್ಲ ಅನ್ಸುತ್ತೆ. ಮುಂದಿನ ದಿವಸಗಳಲ್ಲಿಯೂ ಸಹ ಈ ಜಿಲ್ಲೆಯನ್ನ ಬಿಜೆಪಿ ಮುಕ್ತ ಜಿಲ್ಲೆಯನ್ನಾಗಿ ಮಾಡ್ಲಿಕ್ಕೆ ಒಂದು ವೇದಿಕೆಯನ್ನ ಸಿದ್ಧ ಮಾಡಿ ಕೊಡ್ತಿದ್ದಾರೆ ಅವರನ್ನೇ. ಅವ್ರ.
ಸೊ ಮತ್ತೆ ಗೋಮಾತೆ ಹೆಸರಲ್ಲಿ ಎಷ್ಟೋ ನೂರಾರು ಜನದ್ದು ಮುಸಲ್ಮಾನರಿಗೆ ಅವರು ಅಟ್ಯಾಕ್ ಮಾಡಿ ಆ, ಆ, ಜೀವಕ್ಕೆ ಅಪಾಯ ತಂದಿದ್ದಾರೆ. ಸೊ ನಾವು ನಾನು ಇಷ್ಟೇ ಪ್ರಶ್ನೆ ಕೇಳೋದು ಅವ್ರಿಗೆ ಏನಂತ ಹೇಳಿದ್ರೆ, ಗೋಮಾತೆ ಅಂತಾರೆ, ಆಯ್ತು ಸರ್ ನಾವು ಒಪ್ಕೊಳ್ತೀವಿ ಗೋಮಾತೆನ ಪ್ರೀತಿ ಒಂದು ಅವರು ತುಂಬಾ ಒಂದು ರಿಲಿಜಿಯಸ್ ಆಗಿ ಒಪ್ಕೊಳ್ತಾರೆ ಅಂದ್ರೆ ನಾವು ಆಯ್ತು ಒಪ್ಕೊಳ್ತೀವಿ. ಆದ್ರೆ ನಿಮ್ದೇ ಆದ ಪ್ರಧಾನಿ ಇದ್ದಾರೆ, ಒಂದು ಗೋಮಾತೆನ ನ್ಯಾಷನಲ್ ಅನಿಮಲ್ ಅಂತ ಹೇಳಿ ಒಂದು ಅನೌನ್ಸ್ ಮಾಡಿದ್ರೆ ಯಾ ಯಾರು ಅದಕ್ಕೆ ಇದ್ ಮಾಡ್ತಾರೆ? ಸುಮ್ನೆ ಅಮಾಯಕರ ಮೇಲೆ ಹಲ್ಲೆ ಮಾಡಿ ಅವ್ರಿಗೆ ಆ, ಜೀವನೇ ಮರ್ಡರ್ ಮಾಡೋ ಎಷ್ಟೋ ಆ ಥರ ಇನ್ಸಿಡೆನ್ಸ್ ಇನ್ಸಿಡೆನ್ಸ್ಗಳು ನಾವು ನೋಡಿದೀವಿ.
ನಮ್ಮ ಸಂಸ್ಕೃತಿನ ಎತ್ತಿಡಿತಕ್ಕಂಥ, ಹಿಂದೂ ಧರ್ಮದ ರಕ್ಷಣೆ ಮಾಡ್ತಕ್ಕಂಥ, ಈ ದೇಶಕ್ಕೆ ನಾವು ಜೀವ ತೊರೆದು ಕೆಲಸ ಮಾಡ್ತೀವಿ ಅಂತ ಹೇಳ್ತಕ್ಕಂಥ ಹಿಂದೂ ಭಯೋತ್ಪಾದಕರು ಇವರು. ಇವರು ಇವತ್ತು ಇಲ್ಲಿ ಅವಾಚ್ಯ ಶಬ್ದಗಳಿಂದ ಮಾತಾಡ್ತಕ್ಕಂಥ ಹುಮ್ಮಸ್ಸಿನಲ್ಲಿ ಡಾಕ್ಟರ್ ಪರಮೇಶ್ವರ್ ಮಾತಾಡ್ತಕ್ಕಂಥದ್ದು, ಅವರ ಸಂತತಿಯ ಬಗ್ಗೆ ಮಾತಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಯಾರು ಮಾತಾಡಿದಾರೆ ಅವ್ರಿಗೆ ನನ್ನ ಪ್ರಶ್ನೆ, ಅಪ್ಪ ನೀನು ಅಪ್ಪ ಬಿಟ್ಟಿದ್ರೆ ನೀನು ಮೊದಲು ಯಡಿಯೂರಪ್ಪ ಸಣ್ಣ ಮಗು ಮೇಲೆ ಕೈ ಹಾಕಿ ಆ ಪೋಸ್ಕೋ ಕಾಯ್ದೆಗೆ ಸಿಗಾಕೊಂಡ್ರಲ್ಲ, ಅದ್ರ ಬಗ್ಗೆ ಮಾತಾಡು. ಈ ಸಂಸ್ಕೃತಿ ಉಳಿಸ್ತೀಯ ನೀನು? ನಿನ್ನ ಇನ್ನೊಬ್ಬ ಮಾಜಿ ಮುಖ್ಯಮಂತ್ರಿ ನಂದಿ ಬೆಟ್ಟಕ್ಕೊಬ್ಬ ಚಿತ್ರತಾರೆಯನ್ನು ಕರ್ಕೊಂಡು ಎರಡು ಕೋಟಿ ರೂಪಾಯಿ ಕೊಟ್ಟಲ್ಲ ಒಂದ್ ರಾತ್ರಿಗೆ, ಆ ಅಯೋಗ್ಯನ ಬಗ್ಗೆ ಮಾತಾಡು, ನಿನ್ನ ದೇಶಭಕ್ತ ಅಂತ ಒಪ್ತೀವಿ ನಾವು. ಇನ್ನ ಇವರೆಲ್ಲ ಸುಮಾರು ಹತ್ತು ಹದಿನೈದು ಜನ ಬಾಂಬೆಗೆ ಹೋಗಿ ಲಾಡ್ಜಲ್ಲಿ ಉಳಿದು ಎಲ್ಲ ವಿಡಿಯೋ ಮಾಡ್ಕೊಂಬಂದ್ರಲ್ಲ, ಅಶ್ಲೀಲದ ವಿಡಿಯೋಗಳನ್ನ, ಅದಕ್ಕೆ ಸ್ಟೇ ತಂದ್ರಲ್ಲ, ಅವ್ರ ಬಗ್ಗೆ ಮಾತಾಡುವ ಒಬ್ಬ ರಾಜಕಾರಣಿಗೆ ಇದು ಬೇಕಿರ್ಲಿಲ್ಲ. ಇದು ಇದು ಯಾಕೆ ತಂದ್ರು ಅವರು? ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟು ನೋಡ್ಕೊಳಕ್ ತಂದ್ರು. ನಿಮ್ಗೆ ಏನಾದ್ರು ಮಾನ ಮರ್ಯಾದೆ ಇದ್ರೆ, ಹಿಂದೂ ಧರ್ಮದ ರಕ್ಷಣೆ ಕಾಯ್ದ್ರೆ, ನಾವು ಮಾತೆಯನ್ನ, ಸ್ತ್ರೀಯನ್ನ ಮಾತೆ ಅಂತ ನಾವು ಕರಿತಕ್ಕಂತ ಒಂದು ಪಕ್ಷ ಇದು.
ಈಗಾಗಲೇ ಮೂರ್ತಣ್ಣ ಹೇಳ್ದಂಗೆ ಅಂತ ಶಾಪ ಅವರಿಗೆ ತಗ್ಲಿದಾಗ ಅದ್ರ ನೋವೇನು ಅಂತೇಳಿ ಗೊತ್ತಾಗುತ್ತೆ. ನಿಮಗೆ ಅಷ್ಟೊಂದು ತಾಕತ್ತಿದ್ರೆ ಪರಮೇಶ್ವರ್ ಅವರು ಮಾಡಿರುವಂತ ಕಾಲೇಜ್ ಇದೆಯಲ್ಲ, ಅಂತ ಕಾಲೇಜನ್ನ ಹುಟ್ಟಾಕಿ ಅಂತ ನೂರಾರು ಈ ದೇಶಕ್ಕೆ, ಈ ರಾಜ್ಯಕ್ಕೆ ವಿದ್ಯಾರ್ಥಿಗಳನ್ನ ಕೊಡುಗೆಯಾಗಿ ನೀಡಿದಾರಲ್ಲ, ಅಂತ ಒಂದೇ ಒಂದು ಕೆಲಸವನ್ನ ನಿಮ್ಮ ಬಿಜೆಪಿ ಯಾವ್ದಾದ್ರು ನಾಯಕರು ಮಾಡಿದಾರ ಅನ್ನುವಂತ ಒಂದು ಆತ್ಮಾವಲೋಕನವನ್ನ ನೀವು ಬಿಜೆಪಿ ಅವರು ಮಾಡ್ಕೊಳ್ಬೇಕಾಗುತ್ತೆ ಈ ಸಂದರ್ಭದಲ್ಲಿ.
ಪ್ರತಿಭಟನೆಯಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ನಯಾಜ್ ಅಹಮದ್, ಎಚ್ ಎಚ್ ದೇವರಾಜ್, ಎಂಎಲ್ ಮೂರ್ತಿ, ರೇಖಾ ಹುಲಿಯಪ್ಪ ಗೌಡ, ಶಿವಾನಂದ ಸ್ವಾಮಿ, ಮಲ್ಲೇಸ್ವಾಮಿ, ಹಿರೇಮಗಳೂರು ರಾಮಚಂದ್ರ, ಪ್ರವೀಣ್, ಅನ್ಸರ್ ಅಲಿ, ಲಾಕೇಶ್ ಉಪಸ್ಥಿತರಿದ್ದರು.